Hello, hi everyone, welcome back to Harshith saviruchigalu. ಇವತ್ತಿನ ರೆಸಿಪಿ ಹಳ್ಳಿ ಸೊಗಡಿನ ಬದನೆಕಾಯಿ ಮೊಸರು ಸಾಂಬಾರು ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಬದನೆಕಾಯಿ 1 ಕಪ್ಪು, ಮೊಸರು ಅರ್ಧ ಲೀಟ್ರು, ಈರುಳ್ಳಿ 1 ಕಪ್ಪು, ಎಣ್ಣೆ ಅರ್ಧ ಕಪ್ಪು, ಜೀರಿಗೆ 1/4 ಕಪ್ಪು, ಕಡಲೆಬೇಳೆ ಅರ್ಧ ಕಪ್ಪು, ಉದ್ದಿನಬೇಳೆ 1/4 ಕಪ್ಪು, ಹಣ್ಣು ಮೆಣಸಿನ್ಕಾಯಿ ಒಂದು 5, ಸಾಸಿವೆ 1 ಚಮಚ, ಕರಿಬೇವಿನ ಸೊಪ್ಪು 1/4 ಕಪ್ಪು, ಬೆಳ್ಳುಳ್ಳಿ 1/4 ಕಪ್ಪು, ಅರಿಶಿನ 1 ಚಮಚ, ಸಾಂಬಾರು ಪೌಡರ್ 1 ಚಮಚ, ಉಪ್ಪು. ಬದನೆಕಾಯಿ ಮೊಸರು ಸಾಂಬಾರು ಮಾಡುವುದಕ್ಕೆ ಇಷ್ಟು ಬೇಕಾಗುವ ಸಾಮಗ್ರಿಗಳು. ನಂತರ ಒಂದು ಕಡಾಯಿಯನ್ನು ತೆಗೆದುಕೊಂಡು ಅರ್ಧ ಕಪ್ಪಷ್ಟು ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ನಂತರ 1 ಚಮಚ ಕಡಲೆಬೇಳೆಯನ್ನು ಹಾಕಿಕೊಳ್ಳಬೇಕು. ನಂತರ ಉದ್ದಿನ ಬೇಳೆಯನ್ನು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕೆಂಪಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನಂತರ ಸಾಸಿವೆಯನ್ನು ಹಾಕಿಕೊಳ್ಳಬೇಕು 1 ಚಮಚದಷ್ಟು. 1 ಚಮಚದಷ್ಟು ಜೀರಿಗೆ, 1 ಕಪ್ಪಷ್ಟು ಈರುಳ್ಳಿ ಸಣ್ಣದಾಗಿ ಹಚ್ಚಿರುವಂತಹದ್ದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು 1-2 ಮಿನಿಟ್ಸು. ನಂತರ ಬೆಳ್ಳುಳ್ಳಿಯನ್ನು ಹಾಕಬೇಕು. ನಂತರ ಹಣ್ಣು ಆಗಿರುವ ಹಸಿಮೆಣಸಿನಕಾಯಿಯನ್ನು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಅರಿಶಿಣ 1/4 ಚಮಚದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಸಣ್ಣದಾಗಿ ಹಚ್ಚಿರುವಂತಹ ಬದನೆಕಾಯಿಯನ್ನು ಹಾಕಿಕೊಳ್ಳಬೇಕು. ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು 10 ಮಿನಿಟ್ಸ್ ಚೆನ್ನಾಗಿ ಬೇಯಬೇಕು. ಬದನೆಕಾಯಿ ಎಲ್ಲ ಎಣ್ಣೆಗೆ ಹಂಗೆ ಫ್ರೈ ಆಗಬೇಕು. ಅದ್ರ ಮೇಲೆ ಮುಚ್ಚಬೇಕು. ಒಂದು ಪ್ಲೇಟ್ ತೊಗೊಂಡು ನಂತರ ಮತ್ತೆ ಮುಚ್ಚಬೇಕು. ಚೆನ್ನಾಗಿ ಬೆಂದಿದೆ, ಫ್ರೈ ಆಗಿದೆ. ನಂತರ ಸಾಂಬಾರು ಪೌಡ್ರು 1 ಚಮಚದಷ್ಟು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಟೇಸ್ಟು ಮತ್ತು ಚೆನ್ನಾಗಿರುತ್ತೆ, ಎಣ್ಣೆಗೆ ಫ್ರೈ ಆಗಿರುತ್ತಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಬೇಕು.
ಫ್ರೈ ಆಗಿರುವ ಕಡಾಯಿಯನ್ನು ಆರಿಡಬೇಕು ಒಂದು 15 ನಿಮಿಷಗಳ ಕಾಲ. ನಂತರ ಮೊಸರನ್ನು ಹಾಕಿಕೊಳ್ಳಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಒಗ್ಗರಣೆಯಲ್ಲಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಬದನೆಕಾಯಿ, ಈರುಳ್ಳಿ, ಮೊಸರು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಹಳ್ಳಿ ಸೊಗಡಿನ ಬದನೆಕಾಯಿ ಮೊಸರು ಸಾಂಬಾರು ರೆಡಿಯಾಗಿದೆ. ರಾಗಿ ಮುದ್ದೆ ಜೊತೆ ಸವಿಯಲು ಬಹಳ ರುಚಿಕರವಾಗಿದೆ. ನೀವು ಸಹ ಟ್ರೈ ಮಾಡಿ ನೋಡಿ. Please to like, share, comment, subscribe and support my channel. Thanks for watching.